ತಸ್ಮೈ ಶ್ರೀ ಗುರವೇ ನಮಃ.
ಸಿದ್ದೇಶ್ವರ ಶ್ರೀಗಳು ಅನುಭಾವದ ಬಗ್ಗೆ ಹೀಗೆ ಹೇಳ್ತಾರೆ. ಪರಮ ಆತ್ಮ ತತ್ವಗಳನ್ನು ಬೌದ್ಧಿಕವಾಗಿ ಅರಿತುಕೊಳ್ಳುವವರು ತತ್ವಜ್ಞಾನಿಗಳು. ಅದೇ ಆತ್ಮತತ್ವವನ್ನು ಭಾವನಾತ್ಮಕವಾಗಿ ಅನುಭವಿಸುವವರು ತತ್ವಾನುಭಾವಿಗಳು. ಈ ವಿಶ್ವ ಸಿರಿಯತ್ತ ನೋಡಿದಾಗ ಯಾರೂ ಬಡವರಲ್ಲ, ಸಿರಿವಂತರಲ್ಲ, ನಾವೆಲ್ಲರೂ ಸಮಾನರು, ಸಂತೋಷಿಗಳು. ಆತ್ಮಾನುಭವಿಯು ಜೀವನದಲ್ಲಿ ಸಿರಿತನ, ಬಡತನ, ಮಾನ, ಅಪಮಾನ ಏನಿದ್ದರೂ ಸದಾ ಸಂತೃಪ್ತಿಯಿಂದ ಇರುವನು. ಹೊರಗಿನ ಸಿರಿ ಸಂಪದ ನಂಬಿದವರು ಸಂಸಾರಿಗಳು, ಒಳಗಿನ ಅಂತರಾತ್ಮವನ್ನು ಅರಿತವರು ಸಂತರು, ಶರಣರು. ಮನೆ ಬಿಟ್ಟು ಬಿಡುವುದು ಎಂದರೆ ನಾನು ಮನೆ ಬಿಟ್ಟವನು ಎಂಬುದನ್ನು ಬಿಟ್ಟು ಬಿಡುವುದು ಮರೆಯಬೇಕು. ಈ ಜಗದೊಳಗಿರುವ ವಸ್ತು ವ್ಯಕ್ತಿಗಳ ಅಂತರಂಗಕ್ಕೆ ಇಳಿದು ಅಲ್ಲಿರುವ ಮೂಲ ವಸ್ತುಗಳನ್ನು, ಬಟ್ಟ ಬಯಲನ್ನು ಕಂಡಾಗ ನಮ್ಮ ರಾಗ ದ್ವೇಷಗಳು ಅಳಿದು ಹೃದಯ ಶುದ್ಧಿ ಸಮನಿಸುವುದು. ಲೋಕದ ವಸ್ತುಗಳನ್ನು ಇಂದ್ರಿಯಗಳ ಮೂಲಕ ಅನುಭವಿಸಿ ಆನಂದಿಸುವವರು ಲೌಕಿಕರು. ಅಲೌಕಿಕವಾದ ಸತ್ಯವಸ್ತುವನ್ನು ಅರಿತು ಅಂತರಂಗದಲ್ಲಿ ಅನುಭವಿಸಿ ಆನಂದಿಸುವವರು ಅಲೌಕಿಕರು. ಶರಣರ ಮನೆ, ಮಡದಿ, ಮಕ್ಕಳು ಏನೆಲ್ಲ ಇದ್ದರೂ ಇಲ್ಲದಂತಿದ್ದರು ಇದ್ದಿದ್ದು ನಾಳೆ ಇಲ್ಲದಂತಾಗುವ ಈ ಪ್ರಾಪಂಚಿಕ ಸಂಬಂಧಗಳು ಇದ್ದರೇನು ಇರದಿದ್ದರೇನು? ಜೀವಾತ್ಮದಿಂದ ನಾನಿದ್ದೇನೆ ಎಂಬ ಅರಿವಾಗಿದೆ. ಈ ನಾನು ಎಂಬ ಭಾವ ಅಳಿದಾಗ ಉಳಿಯುವ ಅರಿವೇ ಬರೀ ಅರಿವೇ ಆತ್ಮ. ನಾವು ನಿಜವಾಗಿಯೂ ಸಿರಿವಂತರಾಗಬೇಕಾದರೆ ನಾವು ನಿಜವಾಗಿಯೂ ಬಡವರಾಗಬೇಕು ಎಂದರೆ ಧನ ಕನಕಾದಿ ಬಾಹ್ಯ ಸಿರಿಯ ವ್ಯಾಮೋಹ ಒಂದಿಷ್ಟು ಬಿಡಬೇಕು. ನಮ್ಮ ಎಲ್ಲ ಕ್ರಿಯೆಗಳಲ್ಲಿ ಭಾವವು ಬೆರೆತರೆ ಆ ಕ್ರಿಯೆಗಳಲ್ಲಿ ಒಂದು ಬಗೆಯ ಮಾಧುರ್ಯ ನಿರ್ಮಾಣವಾಗುತ್ತದೆ. ಮಗುವಿನಂತೆ ಮುಗ್ಧ ಮನಸ್ಸು, ಪವಿತ್ರ ಹೃದಯ ಹೊಂದಿದವರೇ ದೊಡ್ಡವರು. ಯಾರ ಬಳಿ ಹೋದರೂ ಸಣ್ಣವರಾದ ನಾವು ದೊಡ್ಡವರಾಗುತ್ತೇವೆಯೋ ಅವರು ದೊಡ್ಡವರು. ಬಹಿರಂಗದ ಸಮೃದ್ಧಿಯನ್ನು ಬಯಸುವುದು ಆಧುನಿಕತೆ, ಅಂತರಂಗದ ಸಮೃದ್ಧಿಯನ್ನು ಬಯಸುವುದು ಆಧ್ಯಾತ್ಮಿಕತೆ. ಭಯದ ಮಧ್ಯದಲ್ಲಿರುವ ಬಾಳಿಗೆ ಬಾಳ ಸಿರಿಗೇನರ್ಥ? ಆತಂಕ ಅಳಕು ಇರದ ಸಿರಿಯೇ ನಿಜ ಸಿರಿ, ನಿಜ ಜೀವನ. ಅಂಥ ನಿರ್ಭೀತ ನಿಲುವಿನ ಜೀವನ ಸಂತರದು. ಸುತ್ತಮುತ್ತ ಸುರಿಯುವ ಮಳಿ ಇದ್ದರೂ ಕೊಡೆಯ ಅಡಿಯಲ್ಲಿ ಆಸರೆಯಿಲ್ಲವೇ? ಜೀವನ ತುಂಬಾ ಕಷ್ಟ ಕೋಟಲೆಗಳ ಮಳೆ ಸುರಿಯುತ್ತಿದ್ದರೂ ನಮ್ಮಂತರಂಗದಲ್ಲಿ ನಾವು ಪ್ರಶಾಂತಿಯ ಆಸರೆ ಪಡೆಯಬಹುದು ಅಂತಾರೆ ಶ್ರೀಗಳು.
ನಾವು ಈ ಜಗತ್ತನ್ನು ಒಂದೇ ಮೋಜುಗಟ್ಟಿಗೆಯಿಂದ ಅಳೆಯಲಿಕ್ಕಾಗದು. ಆಯಾ ಸಂದರ್ಭಕ್ಕೆ ತಕ್ಕಂತೆ ನೋಡಿದರೆ ಎಲ್ಲರೂ ಒಳ್ಳೆಯವರೇ. ಮನೆ ಸಣ್ಣದಾದರೇನು, ಬಟ್ಟೆ ಹಳೆಯದಾದರೇನು, ನಾಡ ಬಡವಾದರೇನು, ನಾವು ನಿರ್ಮಲವಾಗಿಡಲು ಬರುವುದಿಲ್ಲವೇ? ನಿರ್ಮಲತೆಯಲ್ಲಿ ನಿಜ ಆನಂದವಿದೆ ಅಂತಾರೆ ಶ್ರೀಗಳು. ಮನುಷ್ಯನ ಮೈ ಬಣ್ಣ ಒಳಗಿನಿಂದ ಬರಬೇಕು, ಹೊರಗಿನಿಂದ ತಂದು ಮೆತ್ತಿಕೊಳ್ಳುವುದಲ್ಲ. ಬಟ್ಟೆ ಚೆನ್ನಾಗಿದ್ದು ಹೊಟ್ಟೆ ಖಾಲಿ ಇದ್ದರೆ ಅದೇ ತರ ಜೀವನ, ಅದು ಬರೀ ಆಡಂಬರ. ಭಾವನೆ ನಮಗೆ ನಿಸರ್ಗ ನೀಡಿದ ಅದ್ಭುತ ಕಾಣಿಕೆ. ಅದರಿಂದಾಗಿ ನಮ್ಮ ವಿದ್ಯಾ, ಬುದ್ಧಿ, ಸಿರಿ ಸಂಪದ, ಸ್ಥಾನಮಾನ ಎಲ್ಲದಕ್ಕೂ ಬೆಲೆ. ಈ ಭಾವಸಿರಿ ಇಲ್ಲವಾದರೆ ಪ್ರಪಂಚವೂ ಇಲ್ಲ, ಪಾರಮಾರ್ಥವೂ ಇಲ್ಲ. ವಿಶಾಲವಾದ ಭೂಪ್ರದೇಶ, ಹಸಿರು ಹಾಸಿಗೆ, ತಿಳಿ ನೀರಿನ ಹೊಳೆಯ ದಂಡೆ, ಸುರಿಯುವ ಮಳೆ, ಪರಿಶುದ್ಧ ಗಾಳಿ, ಅನಂತ ಆಗಸ, ಇದೆಲ್ಲ ನಿಸರ್ಗದ ನಿಧಿ, ನಿಜ ಸಂಪದ. ಜ್ಞಾನಿಗಳ ನುಡಿಗಳನ್ನು ನೆನೆಯುವುದು, ಅವರ ಅನುಭವದ ಗ್ರಂಥಗಳ ಅಧ್ಯಯನ ಮಾಡುವುದು, ಧ್ಯಾನಸ್ಥರಾಗಿ ಗುರುದೇವರ ಮೂರ್ತಿಯನ್ನು ಸ್ಮರಿಸುವುದು, ಇವೆಲ್ಲವೂ ನೆನಹಿನ ಸಂಘದಲ್ಲಿ ಬರುತ್ತವೆ. ವಸ್ತುವು ಕಾಣದೇ ಇದ್ದಾಗ ತರ್ಕ, ವಿಶ್ವಭರಿತವೂ ವಿಶ್ವಾತೀತವೂ ಆಗಿರುವ ಪರಮವಸ್ತುವನ್ನು ದಿಟದಿಟವಾಗಿ ಕಂಡಿದ್ದ, ಅನುಭವಿಸಿದ್ದ ಆದುದರಿಂದಲೇ ತರ್ಕದ ಪ್ರಶ್ನೆಯೇ ಆತನಿಗೆ ಉಳಿಯುವುದಿಲ್ಲ. ಮಾಯೆಯು ಹುಡುಕಿದರೆ ದೊರಕುವುದಿಲ್ಲ. ಇಲ್ಲವೆಂದ ಸುಮ್ಮನಿದ್ದರೆ ನಮ್ಮನ್ನು ಬಂಧಿಸದೆ ಬಿಡುವುದಿಲ್ಲ. ಆದರೆ ಆ ಮಾಯೆಯ ಸ್ವರೂಪವನ್ನು ಅರಿಯಲು ಹೋದರೆ ಅದು ಉಳಿಯುವುದಿಲ್ಲ. ಈ ಪ್ರಪಂಚವೆಂಬ ಮರಳುಗಾಡಿಯಲ್ಲಿ ಮೂಡಿದ ನಮ್ಮ ಕೀರ್ತಿ ವಾರ್ತೆಯ ಹೆಜ್ಜೆಗಳು ಕಾಲನ ಬಿರುಗಾಳಿಗೆ ಹೇಳ್ಹೆಸರಿಲ್ಲದಂತಾಗುತ್ತವೆ. ನಮ್ಮ ಎಲ್ಲ ಕನಸು ಕಲ್ಪನೆಗಳಿಗೆ, ಬುದ್ಧಿ ಭಾವನೆಗಳಿಗೆ, ಸಿದ್ಧಿ ಸಾಧನೆಗಳಿಗೆ, ನೋವು ನಲಿವುಗಳಿಗೆ ನಾನು ಎಂಬ ಈ ಅಹಂಭಾವವೇ ಮಾತೃಭೂಮಿಯಾಗಿದೆ. ಪ್ರಪಂಚವೆಂದರೆ ಘೋರ ರಕ್ಕಸನಾಟ ಎನ್ನುತ್ತಾರೆ ಕ್ರೈಸ್ತರು. ರಾಗದ್ವೇಷಗಳೇ ಈ ರಾಕ್ಷಸನ ಎರಡು ಭಯಂಕರ ಅಸ್ತ್ರಗಳು ಅಂತಾರೆ. ಆ ಎರಡು ಅಸ್ತ್ರಗಳಿಂದಲೇ ಈ ರಾಕ್ಷಸನನ್ನು ಜಗವನ್ನೆಲ್ಲ ಪೀಡಿಸುವನು. ಪ್ರಪಂಚದ ಹೊಣೆ ಹೊತ್ತ ಮೇಲೆ ಸಮರ್ಪಕವಾಗಿ ಅದನ್ನು ನಿಭಾಯಿಸಬೇಕು. ಸಂಸಾರವನ್ನು ಕಟ್ಟಿಕೊಂಡು ನನಗಿದು ಭಾರವಾಗಿದೆ, ತಾಪದಾಯಕವಾಗಿದೆ ಎಂದು ಚಿಂತಿಸಿದರೇನು ಪ್ರಯೋಜನ? ತೆಲೆಯ ಮೇಲಿರುವ ಹೊರಗಿನ ಹೊರೆಯನ್ನು ಇಳಿಸಿದಾಗ ಸುಖ, ತೆಲೆಯ ಒಳಗಿರುವ ಚಿಂತೆಯ ಕಂತೆಯನ್ನು ಇಳಿಸಿದಾಗ ಶಾಂತಿ ಅನ್ನುತ್ತಾರೆ ಶ್ರೀಗಳು. ವಿಷಯಗಳನ್ನು ಸಂಗ್ರಹಿಸಿ ಸ್ಮರಣೆಯಲ್ಲಿಟ್ಟುಕೊಂಡು ತಾರ್ಕಿಕವಾಗಿ ಮಂಡಿಸುವುದು ಉಪನ್ಯಾಸ.
ಸತ್ಯ ಸಾಧನೆಯಲ್ಲಿ ತನಗಾದ ಅನುಭವಗಳನ್ನೇ ಶಬ್ದದಲ್ಲಿ ಅಭಿವ್ಯಕ್ತ ಮಾಡುವುದು ಉಪದೇಶ. ಈ ಜಗತ್ತಿನಲ್ಲಿ ಕೂಡಿದ್ದು ಅಗಲುತ್ತದೆ, ಏರಿದ್ದು ಇಳಿಯುತ್ತದೆ, ತುಂಬಿದ್ದು ಖಾಲಿಯಾಗುತ್ತದೆ, ನಿರ್ಮಾಣವಾಗಿದ್ದು ನಿರ್ನಾಮವಾಗುತ್ತದೆ, ಜನಿಸಿದ್ದು ಮರಣವನ್ನಪ್ಪುತ್ತದೆ. ಇದು ಇದು ವಿಶ್ವನಿಯತಿ. ದೇಹಭಾವ ತಾಳಿದರೆ ನಮಗೆ ಜನನ ಮರಣಾದಿಗಳು ಬಿಟ್ಟಿದ್ದಲ್ಲ. ಆತ್ಮಭಾವ ತಾಳಿದ ಯೋಗಿ ಪುರುಷನು ಜನನ ಮರಣಗಳನ್ನು ಮೀರಿ ನಿಲ್ಲುತ್ತಾನೆ. ದಾರಿಯ ಬದಿಯಲ್ಲಿ ಅರಳಿದ ಹೂಬಳ್ಳಿ ನಮ್ಮನ್ನು ಕೈಮಾಡಿ ಕರೆದು ಸುಗಂಧ ಸೌಂದರ್ಯವನ್ನು ಮಕರಂದವನ್ನು ಈಯುತ್ತವೆ. ಪ್ರತಿಯಾಗಿ ನಮ್ಮಿಂದ ಏನನ್ನೂ ಬಯಸುವುದಿಲ್ಲ. ನಮ್ಮ ಭಾವ ವಿಶಾಲವಾದರೆ ಅದು ಸತ್ಯವನ್ನು ಗ್ರಹಿಸುತ್ತದೆ. ಅದರಿಂದ ಪರಮಾನಂದ. ಅದನ್ನು ಗಳಿಸುವುದು ಅನುಭಾವಿಗಳು, ಭಾವಸಿರಿ ಸಂಪನ್ನರು. ಶಬ್ದ, ಸ್ವರೂಪ, ರೂಪ, ರಸ, ಗಾಂಧಾದಿ ವಿಷಯ ವಸ್ತುಗಳನ್ನು ಬಿಡುವುದು ವಸ್ತುತ್ಯಾಗ. ಆಗಲೂ ಆ ವಸ್ತುಗಳ ನೆನಹು ಮನದಲ್ಲಿ ಉಳಿಯುತ್ತದೆ. ಆ ವಿಷಯ ವಸ್ತುವಿನ ನೆನಹನ್ನು ಬಿಟ್ಟು ಬಿಡುವುದು ವಸ್ತುಭಾವ ತ್ಯಾಗ. ಹಗಲು ರಾತ್ರಿ ಹುಡುಕಿದರೂ ಈ ಜಾತಿ ಎಂಬ ವಸ್ತು ಜಗತ್ತಿನಲ್ಲಿ ಎಲ್ಲಿಯೂ ದೊರೆಯುವುದಿಲ್ಲ. ಆದರೂ ಮನುಷ್ಯನಿಗೊಂದು ಅದು ಭ್ರಮೆಯಷ್ಟೇ ಅನ್ನುತ್ತಾರೆ ಶ್ರೀಗಳು. ಮನುಷ್ಯ ಜೀವನದಲ್ಲಿ ಎಷ್ಟೇ ಎತ್ತರ ಏರಲಿ, ಎಂತಹದೇ ಸ್ಥಾನಮಾನ, ಅಧಿಕಾರ, ಅಂತಸ್ತುಗಳನ್ನು ಗಳಿಸಲಿ, ಅಹಂಕಾರ ಮಾತ್ರ ಎಳ್ಳಷ್ಟು ಇರಕೂಡದು. ತಲೆಯಲ್ಲಿ ಮನೆ, ಮಠ, ಅಧಿಕಾರ, ಅಂತಸ್ತು, ಸ್ಥಾನಮಾನ ಮೊದಲಾದ ವಿಚಾರಗಳ ಹೊರೆಗಳನ್ನು ಹೊತ್ತಿರುವುದು ಪ್ರಪಂಚ. ಮನೋಗತವಾದ ಹೊರೆಯನ್ನೆಲ್ಲ ಇಳಿಸಿ ಹಗೂರವಾಗಿ ಇರುವುದೇ ಪಾರಮಾರ್ಥ ಅಂತ ಶ್ರೀಗಳು ಅನುಭಾವದ ಬಗ್ಗೆ ಹೇಳುತ್ತಾರೆ.
ತಸ್ಮೈ ಶ್ರೀ ಗುರವೇ ನಮಃ.